Hey guys, good morning. ಎಲ್ಲರೂ ಹೇಗಿದ್ದೀರಾ? ಹೋಪ್ಸೋ ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಹೀಗಿದ್ದೀನಿ ಆ್ಯಂಡ್ ಸೂಪರಾಗಿ ಇದ್ದೀನಿ ಆ್ಯಂಡ್ ಸೂಪರಾಗಿ ಇರ್ತೀನಿ. ದಂಡಿಗೆದ್ರಲ್ಲ, ದಾಳಿಗೆದ್ರಲ್ಲ, ಇನ್ನು ಈ ಚಿಕ್ಕ ಪುಟ್ಟ ಸಮಸ್ಯೆಗಳಿಗೆ ಎದ್ರುಕೊಂಡು ಕುತ್ಕೊತೀನ ಹೇಳಿ? ಚೆನ್ನಾಗೇ ಇರ್ತೀನಿ. ಆದರೆ ನೀವೆಲ್ಲ ಹೇಗಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ತಿಳಿಸಿ, ಆಯಿತಾ? ಸೊ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೀನಿ, ಕಷ್ಟಪಟ್ಟು ಬಂದಿದ್ದೀನಿ, ಸರ್ಕಸ್ ಮಾಡಿದ್ದೀನಿ ಗಾಯ್ಸ್ ಬರೋದಕ್ಕೆ. ನನಗೂ ಒಂದು ಆಸೆ, ಈ ಮರದ ಥರ ಎತ್ತರವಾಗಿ ಬೆಳಿಬೇಕು ಅಂತ. ಆ ಕನಸನ್ನು ಇಟ್ಕೊಂಡು ಇವತ್ತು ನಾನು ನಿಮ್ಮ ಮುಂದೆ ಮತ್ತೆ ಪ್ರತ್ಯಕ್ಷ ಆಗ್ತಾ ಇದ್ದೀನಿ. ನೋಡೋಣ ಎಲ್ಲಿವರೆಗೂ ಹೋಗುತ್ತೆ ಅಂತ ನನಗೆ ಗೊತ್ತಿಲ್ಲ, but still I try my best guys, honestly. ಮಾವಿನಕಾಯಿ ಸೀಸನ್ ಗಾಯ್ಸ್, ಅದ್ರ ಬಗ್ಗೆ ಆಮೇಲೆ ಮಾತಾಡೋಣ. ಇನ್ನೂ ಕಂಪ್ಲೀಟಾಗಿ ನನಗೆ ಧೈರ್ಯ ಬಂದಿಲ್ಲ ಆ್ಯಂಡ್ ಮಾತಾಡೋಕ್ಕೆ ಸ್ವಲ್ಪ ಭಯ ಡೈರೆಕ್ಟಾಗಿ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. Because ಎಲ್ಲರ ಮನಸ್ಥಿತಿನೂ ಸ್ವಲ್ಪ ತಿಳಿ ಆಗಬೇಕು. ತಿಳಿ ಆಗೋ ತನಕ ನಾನು ಕಾಯಬೇಕು. ಸಡನ್ನಾಗಿ ಮತ್ತೆ ಗಬ್ಬೆಬ್ಸೋಕೆ ಇಷ್ಟ ಇಲ್ಲ, ಹಾಗಾಗಿ ವಾಯ್ಸ್ ಓವರ್ ಕೊಡ್ತಾ ಇದ್ದೀನಿ. ಇವತ್ತು ನಮ್ಮನೆ ತಿಂಡಿ ಏನಪ್ಪ ಮಾಡ್ತಾ ಇದ್ದೀನಿ ಅಂದರೆ ರೊಟ್ಟಿ ಮತ್ತು ಟೊಮೊಟೊ ಚಟ್ನಿ ಗಾಯ್ಸ್. ಟೊಮೊಟೊ ಚಟ್ನಿ ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇದ್ದೀನಿ. ನೋಡಿ ಏನೇನೆಲ್ಲ ಹಾಕಿದ್ದೀನಿ ಅಂತ. ಫಸ್ಟು ಇದನ್ನು ಒಗ್ಗರಣೆ ಮಾಡ್ಕೋಬೇಕು. ಟೊಮೊಟೊ, ಆನಿಯನ್ ಮತ್ತು ಕರ್ಬೇವಿನ ಸೊಪ್ಪು, ಸ್ವಲ್ಪ ಸಾಸಿವೆ ಹಾಕ್ಕೊಂಡು ಒಗ್ಗರಣೆ ಮಾಡಿಕೊಂಡೆ. ಆಮೇಲೆ ನಾವು ಅದನ್ನೆಲ್ಲ ಫ್ರೈ ಮಾಡ್ಕೊಂಡಿದ್ವಲ್ಲ, ಅದೆಲ್ಲ ಮಿಕ್ಸರ್ಗೆ ಹಾಕ್ಕೊಂಡು ಕಾಯಿ ಹಾಕಿ, ಮೆಣಸಿನ್ಕಾಯಿ ಹಾಕಿ, ಉಪ್ಪು ಹಾಕಿ ಆ್ಯಂಡ್ ಕೊತ್ತಂಬರಿ ಸೊಪ್ಪು ಹಾಕಿ ಗ್ರೈಂಡ್ ಮಾಡ್ಕೊಳ್ಳೋದು ಅಷ್ಟೇ. ವೆರಿ ಸಿಂಪಲ್ ಗಾಯ್ಸ್. ಬಟ್ ನೀವೇ ಅಂತೀರ ಮಾಡಾದ್ಮೇಲೆ ಟೇಸ್ಟ್ ತುಂಬ ಚೆನ್ನಾಗಿತ್ತು ಅಂತ. ನಿಜಕ್ಕೂ ತುಂಬ ಚೆನ್ನಾಗಿತ್ತು ಟೇಸ್ಟು, ಒಂಥರ ಡಿಫ್ರೆಂಟಾಗಿತ್ತು ಗಾಯ್ಸ್. ಒಂದ್ಸಲ ಟ್ರೈ ಮಾಡಿ ನೋಡಿ. ಚಪಾತಿಗೆ ಮತ್ತು ರೊಟ್ಟಿಗೆ ತುಂಬಾ ಚೆನ್ನಾಗಿರುತ್ತೆ, ದೋಸೆಗೂ ಚೆನ್ನಾಗಿರುತ್ತೆ, ಬಟ್ ರೈಟ್ ನಾವು ರೊಟ್ಟಿಗಂತೂ ಸೂಪರ್. ನಾನಿವತ್ತು ರೊಟ್ಟಿ ಮತ್ತು ಟೊಮೊಟೊ ಚಟ್ನಿ ಮಾಡಿದ್ದೀನಿ. ಬೇಗ ಬೇಗ ತಿಂಡಿ ಮಾಡಬೇಕು, because ಕೆಲಸಕ್ಕೆ ಬರ್ತಾ ಇದ್ದಾರೆ, ಮನೆ ರಿಪೇರಿ ಆಗ್ತಾ ಇದೆ ಅಲ್ಲ, ಹಾಗಾಗಿ. ಸೊ ಬೇಗ ಬೇಗ ತಿಂಡಿ ಮಾಡಿಕೊಂಡು ತಿಂಡಿ ತಿಂದುಬಿಟ್ರೆ ಆಯ್ತಪ್ಪ ಅನ್ನೋ ಥರ ಆಗೋಗಿದೆ ಈಗ. ಸೊ ನನ್ನ ಹಸ್ಬೆಂಡು ತಿಂಡಿ ತಿಂತಾ ಇದ್ದಾನೆ ಅಲ್ಲ, ಖುಷಿ ನಮಗೆಲ್ಲ. ಅವನಿಗೋಸ್ಕರನೇ ಮಾಡ್ತಾ ಇರೋದು. ಇಷ್ಟು ದಿನ ನಮ್ಮ ಅಡುಗೆ ಮನೆ ಜುಯ್ ಬಿಕೋ ಅಂತ ಇತ್ತು, ಏನೋ ಒಂದು ಮಾಡ್ಕೊಂಡು ತಿಂತಾಯಿದ್ವು. ಈಗ ನೋಡಿ ಚಟ್ನಿ ಮಾಡ್ತೀವಿ, ಹೆಂಚೋಕೆಲ್ಲ ಮಾಡ್ತೀವಿ, ಟೈಮ್ ಟೈಮಿಗೆ ಕರೆಕ್ಟಾಗಿ ತಿಂತೀವಿ. ಸೊ ನನ್ನ ಹಸ್ಬೆಂಡ್ ಒಬ್ಬ ಚೆನ್ನಾಗಿದ್ರೆ ನಮ್ಮ ಮನೆ ಫುಲ್ ಹ್ಯಾಪಿ ಆಗಿರುತ್ತೆ. ಏನಂತೀರಾ ಗಾಯ್ಸ್? ಹೌದಲ್ಲ, ಎಲ್ಲರ ಮನೇಲೂ ಅಷ್ಟೇ, ಮನೆ ಯಜಮಾನ ನಗ್ನಗ್ತಾ ಇದ್ದರೆ ಮಿಕ್ಕಿದ ಜನಕ್ಕೂ ಹಾಗೆ ಆನಂದ ಸಂತೋಷ ಎಲ್ಲ ಇರುತ್ತೆ, ಹೌದಲ್ಲ?
ಸೊ ಬೆಳಗಿನ ಕೆಲಸ ಎಲ್ಲ ಮುಗಿಸಿ ಮಧ್ಯಾಹ್ನದಂಗೆ ಸ್ನಾನ ಮಾಡಿ ಸಂಜೆ ಹಂಗೆ ಹೊರಗಡೆ ಬಂದಿದ್ದೀನಿ, ಸ್ವಲ್ಪ ಸಾಮಾನು ತೊಗೊಂಡು ಹೋಗೋಣ ಅಂತ. ಏನಪ್ಪ ಅದು ಅಂದರೆ ಸ್ವಲ್ಪ ಸೋಪು, ಅವಲಕ್ಕಿ ಅದು ಇದು ತೊಗೋಬೇಕಿತ್ತು. ಆ್ಯಂಡ್ ನನ್ನ ಹಸ್ಬೆಂಡು ನೇಲ್ ಕಟರ್ ಬೇಕು ಅಂದ, ಹಾಗಾಗಿ ಇಲ್ಲಿ ಬಂದಿದ್ದೀನಿ. ಸೊ ಅದೆಲ್ಲ ಮುಗಿಸ್ಕೊಂಡು ಟೌನ್ ಕಡೆ ಹೋದಾಗ ಪಳಪಳ ಅಂತ ಇತ್ತು. ಯಾಕಪ್ಪ ಅಂದರೆ ನಮ್ಮೂರಲ್ಲಿ ಬಂಡಿ ಹಬ್ಬ, ಹಾಗಾಗಿ ಎಲ್ಲ ಕಡೆನೂ ಅದೇ ಜಾತ್ರೆ ಕೈಂಡ್ ಆಫ್ ಫೀಲು. ಸೊ ಅದೆಲ್ಲ ಮುಗಿಸ್ಕೊಂಡು ನಮ್ಮನೆ ಟಿ ವಿ ರಿಪೇರಿ ಆಗಿತ್ತು ಅಲ್ಲ, ಹೊಸ ಟಿ ವಿ ತಂದ್ವು ಅಲ್ಲ. ಸೊ ಈ ಟಿ ವಿನ ನಮ್ಮ ರೆಸಾರ್ಟಿಗೆ ಫಿಕ್ಸ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೀವಿ, because ಮನೇಲಿ ಆಲ್ರೆಡಿ ಹೊಸ ಟಿ ವಿ ತಂದುಬಿಟ್ಟಿದ್ದೀವಿ ಅಲ್ಲ, ಹಾಗಾಗಿ ಇದು ಎಕ್ಸ್ಟ್ರಾ ಆಯಿತು ಈಗ. ಹಾಗಾಗಿ ರೆಸಾರ್ಟಿಗೆ ಫಿಕ್ಸ್ ಮಾಡಿದ್ರೆ ಮ್ಯಾಚ್ ಇದ್ದಾಗ ಅಥವಾ ಇನ್ನೇನಕ್ಕಾದರೂ ಯೂಸ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀವಿ. ನೋಡಬೇಕು ಏನಾಗತ್ತೆ ಅಂತ. ಹೊಸ ಟಿ ವಿ ತಂದಮೇಲೆ ಹಳೆ ಟಿ ವಿ ಬಿಸಾಡೋಕ್ಕಾಗತ್ತಾ? ಹಾಗಾಗಿ ಹಳೆ ಟಿ ವಿ ರಿಪೇರಿ ಕೊಟ್ಟಿದ್ವು. ಸೊ ಅದು ರಿಪೇರಿ ಆಗಿದೆ, ತಗೊಂಡೋಗೋಕ್ಕೆ ಬಂದಿದ್ದೀನಿ ಆ್ಯಂಡ್ ತಗೊಂಡು ಹೋಗ್ತಾ ಇದ್ದೀನಿ ಸಹ.
ಟಿ ವಿ ತಗೊಂಡು ಮನೆಗೆ ಇಟ್ಬಿಟ್ಟು ಬಂದೆ.
ಫಿಫ್ಟೀನಾ? ಯಾವುದಿದು? ಡ್ರೈ ಫ್ರೂಟ್ ಇದಿಲ್ಲ, ಮಾಮೂಲಿ ಮಲಾಯಿ.
ಬರುವಾಗ ಅಲ್ಲಿ ನಂದಿನಿ ಐಸ್ ಕ್ರೀಮ್ ಕಾಣ್ತು. ಸೊ ಅಲ್ಲೋಗಿ ವಿಚಾರಿಸ್ದೆ, ನೋಡಿದ್ರೆ ನಂದಿನಿ ಐಸ್ ಕ್ರೀಮ್ ಇರಲಿಲ್ಲ.
ಅರುಣ್ ಇಲ್ಲ.
ಹಾಗಾಗಿ ಐಸ್ ಕ್ರೀಮ್ ತಿನ್ನಲೇಬೇಕು ಅನ್ನಿಸ್ತಿತ್ತು. ಸೊ ಕುಲ್ಫಿ ತಿನ್ನಬೇಕು ಅನ್ನಿಸ್ತಿತ್ತು ಮೇಯ್ನಾಗಿ ನಂದಿನಿದು, ಬಟ್ ಸಿಗಲಿಲ್ಲ ಅಲ್ಲ. ಇಲ್ಲಿ ಬಂದು ಕೇಳಿದೆ, ಇದು ನೋಡಿದ್ರೆ ಹ್ಯಾಪಿಂದು ಹ್ಯಾಪ್ ಮೋರೆ ಹಾಕ್ಕೊಂಡು ತೊಗೊಂಡೆ, ಯಾವುದು ಡ್ರೈ ಫ್ರೂಟ್ ಕುಲ್ಫಿ ಅಂತೆ. ನನಗೇನು ಅಷ್ಟು ಇಷ್ಟ ಆಗಲಿಲ್ಲ, ಬಟ್ ಸ್ಟಿಲ್ ತಿಂದಂಗೂ ಆಗಲಿಲ್ಲ. ಮತ್ತೇನಪ್ಪ ಮಾಡೋದು ಅಂತ ಅಂದ್ಕೊಂಡು ಇನ್ನೊಂದು ಟ್ರೈ ಮಾಡೋಣ ಐಸ್ ಕ್ರೀಮ್ ಅಂದ್ಕೊಂಡು ನೋಡಿದೆ. ಅದು ನೋಡಿದ್ರೆ ಯಾವುದೋ chocobar kind of black currant ನನ್ನ ಫೇವ್ರೇಟ್ ಫ್ಲೇವರು. ಸೊ ಅದು ಸಿಕ್ತು. ಅದನ್ನು ತಿಂದರೆ ನರ್ಕನೇ ತೋರಿಸ್ಬಿಡ್ತು. ಆ್ಯಕ್ಚುಲಿ ನಾನು ನಮ್ಮ ಅಕ್ಕ ಜೊತೆ ಲಾಸ್ಟ್ ಟೈಮ್ ಹೋದಾಗ ನಾನು ಹೇಳಿದ್ದೆ ನಿಮಗೆಲ್ಲ ಅನಿಸತ್ತೆ, ಅರುಣ್ ಐಸ್ ಕ್ರೀಮ್ದು ಮೇಲ್ಗಡೆ ಕವರಿಂಗ್ ಏನಿರುತ್ತೆ ಚಾಕ್ಲೇಟ್ ಲೇಯರು, ಅದು ಚಂದ ಇರಲ್ಲ. ವೆರಿ ಸ್ವೀಟ್ ಸ್ವೀಟ್ ಸ್ವೀಟ್, ಕೆಟ್ಟ ಸ್ವೀಟು. ನನಗಂತೂ ಇಷ್ಟ ಆಗಿಲ್ಲ, ನಿಮಗೆ ಹೆಂಗೋ ನನಗೆ ಗೊತ್ತಿಲ್ಲ, but still I don't recommend ಅಷ್ಟೇ. ಸೊ ನನಗಿಷ್ಟ ಆಗಿಲ್ಲ. ಅದ್ರ ಒಳಗಡೆ ಚೆನ್ನಾಗಿದೆ black currant, but what to do, ಮೇಲ್ಗಡೆ ಲೇಯರ್ ಹಂಗನ್ಬಿಟ್ಟು ಬಿಸಾಡೋಕ್ಕಾಗತ್ತಾ? ತಿನ್ನಲೇಬೇಕು, ದುಡ್ಡು ಕೊಟ್ಟಿರ್ತೀವಿ ಅಲ್ಲ, ಹಾಗನ್ಬಿಟ್ಟು ತಿನ್ನೋಕ್ಕೂ ಆಗಲ್ಲ. ಆ ರೀತಿ ಪರಿಸ್ಥಿತಿ ಬಂದ್ಬಿಡ್ತು, ಬಾಯೆಲ್ಲ ಕೆಟ್ಟೋಯ್ತು. ಏನೇನು ಮಾಡೋದು, ಬೈಕೊಂಡು ಬೈಕೊಂಡು ತಿಂದೆ. ಈ ಕಡೆ ನೋಡಿದ್ರೆ ಎಕ್ಸ್ಟ್ರಾ ಟಿ ವಿ ಬೇರೆ ಆಗಿದೆ. ಅನ್ನೆಸರಿ ನನ್ನ ಹಸ್ಬೆಂಡು ಅರ್ಜೆಂಟ್ ಅರ್ಜೆಂಟಲ್ಲಿ ಹೊಸ ಟಿ ವಿ ತಂದುಬಿಟ್ಟ, ಈ ಟಿ ವಿ ಹೀಗಾಯಿತು, ಎಲ್ಲ ಯೋಚನೆಗಳು ಹತ್ಕೊಂಡು ಎರಡೆರಡು ಐಸ್ ಕ್ರೀಮ್ ತಿನ್ಕೊಂಡು ಕೂತಿದ್ದೀನಿ. ಏನು ಮಾಡೋದು, ಈ ಕಡೆ ಹಸ್ಬೆಂಡ್ಗೆ ಬೈಯೋಕ್ಕಾಗಲ್ಲ ಅಲ್ಲ, ಹೊಸ ಟಿ ವಿ ತಂದುಬಿಟ್ಟೆ ನೋಡು, ಈಗ ಹಳೆ ಟಿ ವಿ ಎಷ್ಟು ಕಮ್ಮಿ ರೇಟಿಗೆ ರಿಪೇರಿ ಆಗಿದೆ. ಇದೇ ಆಗ್ತಾ ಇತ್ತು, ಸ್ವಲ್ಪ ಪೇಷನ್ಸಿಂದ ವೆಯ್ಟ್ ಮಾಡಿದರೆ ಇದೇ ಟಿ ವಿ ಸಾಕಾಗ್ತಾ ಇತ್ತು. ಅನ್ನೆಸರಿ ಅಷ್ಟೊಂದು ದುಡ್ಡು ಖರ್ಚಾಯ್ತಲ್ಲ ಅಂತ ನನಗೆ ಯೋಚನೆಯಲ್ಲಿ ಎಷ್ಟು ಐಸ್ ಕ್ರೀಮ್ ತಿಂದರೂ ಸಮಾಧಾನ ಆಗ್ತಾ ಇಲ್ಲ. ಮನ್ಸೊಳಗೆ ಬೈಕೊಂಡು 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 ತಿಂತಾ ಇದ್ದೀನಿ. ಸೊ ಬಟ್ ಅದು ಚೆನ್ನಾಗಿಲ್ಲ, ಏನು ಮಾಡೋದು, my bad luck. Ice cream ಎರಡೂ ಸಹ ನನಗಿಷ್ಟ ಆಗಲಿಲ್ಲ. ಹಾಗನ್ಬಿಟ್ಟು ನಾನೇನು ಎಸಿಲಿಲ್ಲ, ದುಡ್ಡು ಪೇ ಮಾಡಿದ್ದೆ ಅಲ್ಲ, ಸೊ ತಿನ್ಕೊಂಡು ಮನೆಗೆ ಬಂದೆ. ಆನ್ the way ಬರ್ತಾ ಇರಬೇಕಾದ್ರೆ ನನಗೆ ಅಲ್ಲಿ ತೋರಣ ಕಾಣಿಸ್ತು, ವಾವ್ ಅನ್ನಿಸ್ತು. Because ಯಾಕೆ ಗೊತ್ತಾ ಈ ತೋರಣ? ನಮ್ಮೂರಲ್ಲಿ ಬಂಡಿ ಹಬ್ಬ ಆಗ್ತಾ ಇದೆ ಅಂಕೋಲಾದಲ್ಲಿ, ವೆರಿ ಫೇಮಸ್ ಫೆಸ್ಟಿವಲು, ವರ್ಷಕ್ಕೊಂದ್ಸಲ ಆಗೋ ಫೆಸ್ಟಿವಲು. ಸೊ ಅದು ಇವತ್ತಿನ ದಿನ ಇತ್ತು, ಅದಕ್ಕೋಸ್ಕರ ಅವರು ತೋರಣ ಕಟ್ಟಿದ್ದಾರೆ. ಅಲ್ಲಿಂದ ಡೈರೆಕ್ಟ್ ಮನೆಗೆ ಬಂದೆ. ಇನ್ನೇನು ಮಳೆ ಬರೋ ಥರ ಆಗಿತ್ತು. ಸೊ ಬೇಗ ಬೇಗ ಬಂದು ಕಾಫಿ ಮಾಡ್ಕೊಂಡು ಕುಡಿತಾ ಇದ್ದೀನಿ. ಯಾಕಪ್ಪ ಅಂದರೆ ಆ ಐಸ್ ಕ್ರೀಮ್ ತಿಂದ್ಬಿಟ್ಟು ಬಾಯೆಲ್ಲ ಕೆಟ್ಟೋಗಿತ್ತು, ದೇವಾ ಅನ್ನಿಸ್ತಾ ಇತ್ತು. ಸೊ ಫಸ್ಟ್ ಬಂದು ಬಿಸಿ ಬಿಸಿ ಕಾಫಿ ಮಾಡ್ಕೊಂಡು ಕುಡಿದ್ಬಿಟ್ಟೆ ಗಾಯ್ಸ್, ಸೂಪರಾಗಿತ್ತು. ಆಮೇಲೆ ಏನು ಮಾಡೋದು, ಊಟ ಮಾಡಲ್ಲ, ನಿಮಗೆಲ್ಲ ಚೆನ್ನಾಗಿ ಗೊತ್ತು, ಬರೀ ಲೈಟ್ ಐಟಮ್ಸ್ ತಿಂದ್ಬಿಟ್ಟು ಮಲ್ಕೋತೀನಿ. ಸೊ ಹಾಗಾಗಿ ಇವತ್ತಿನ ವ್ಲಾಗ್ ಇಷ್ಟೇ, ಇಲ್ಲಿಗೆ ವ್ಲಾಗ್ ಮುಗೀತು. ನಿಮಗೆಲ್ಲ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದೊಂದು ದಿನ ಇಷ್ಟ ಆಗುತ್ತೆ ಖಂಡಿತವಾಗ್ಲೂ ಅಂತ ಹೇಳ್ತಾ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. Bye bye, take care, love you all.